ಹುಬ್ಬಳ್ಳಿಯ ಬಿವಿಬಿ ಕ್ಯಾಂಪಸ್ನಲ್ಲಿಯೇ ವಿದ್ಯಾರ್ಥಿನಿ ಓರ್ವಳ ಹಾಡು ಹಗಲೇ ಹತ್ಯೆಯಾಗಿದೆ. ಇಪ್ಪತ್ನಾಲ್ಕು ವರ್ಷದ ನೇಹಾ ಹಿರೇಮಠ್ ಎಂಬ ವಿದ್ಯಾರ್ಥಿನಿಯೇ ಹತ್ಯೆಯಾಗಿದ್ದು, ಆಕೆಯನ್ನು ಆಕೆಯ ಸಹಪಾಠಿ ಫೈಜಿಲ್ ಎಂಬಾತನೇ ಚಾಕುವಿನಿಂದ ಇರಿದು ಕೊಲೆ ಮಾಡಿದ್ದಾನೆಂದು ತಿಳಿದು ಬಂದಿದೆ. ಮಹಾನಗರ ಪಾಲಿಕೆಯ ಕಾಂಗ್ರೆಸ್ ಸದಸ್ಯ ನಿರಂಜನ್ ಹಿರೇಮಠ್ ಎಂಬುವರ ಮಗಳು ನೇಹಾ ಹಿರೇಮಠ್ ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನಲ್ಲಿ ಮೊದಲ ವರ್ಷದ ಎಂ ಸಿ ಎ ಓದುತ್ತಿದ್ದಾಳೆ. ಇಂದು ಎಂದಿನಂತೆ ಕಾಲೇಜಿಗೆ ಬಂದು ಮರಳುತ್ತಿದ್ದಾಗಲೇ ದುರ್ಘಟನೆ ನಡೆದಿದೆ. ತೀವ್ರವಾದ ರಕ್ತಸ್ರಾವದಿಂದ ಬಳಲುತ್ತಿದ್ದ ಆಕೆಯನ್ನು ಹುಬ್ಬಳ್ಳಿಯ ಕಿಮ್ಸ್ಗೆ ತೆಗೆದುಕೊಂಡು ಹೋಗಿದ್ದರಾದರೂ ಅತೀವ ರಕ್ತಸ್ರಾವದಿಂದ ನೇಹಾ ಕೊನೆಯುಸಿರೆಳೆದಿದ್ದಾಳೆ. ಘಟನೆಯ ಮಾಹಿತಿ ತಿಳಿಯುತ್ತಿದ್ದ ಹಾಗೆ ಶಾಸಕ ಪ್ರಸಾದ ಅಬ್ಬಯ್ಯ ಹಾಗೂ ಇನ್ನುಳಿದ ನಾಯಕರು ಕಿಮ್ಸ್ಗೆ ಭೇಟಿ ನೀಡಿದರು. ಭೇಟಿ ನೀಡಿ ಪೊಲೀಸರಿಂದ ಮಾಹಿತಿ ಪಡೆದಿದ್ದು, ಆರೋಪಿಗೆ ಕಠಿಣ ಶಿಕ್ಷೆಯಾಗಬೇಕೆಂದು ಹೇಳಿದ್ದಾರೆ. ಬಿವಿಬಿ ಕ್ಯಾಂಪಸ್ನಲ್ಲಿ ಭದ್ರತೆಯ ಕೊರತೆ ಇರುವುದರಿಂದಲೇ ಇಂತಹ ದುರ್ಘಟನೆ ನಡೆದಿದೆ ಎಂದು ಹೇಳಲಾಗುತ್ತಿದೆ.
ಒಂದು ಇದಾನೆ ಕೆಲಸ.
ಎಷ್ಟು ನಾಲೆಜಬಲ್ ಹುಡುಗಿ, ಎಷ್ಟು ಡೇರಿಂಗ್ ಹುಡುಗಿ ನನ್ನ ಮಗಳು.
ಸರ್, ಈ ಕಡೆ ಸರ್, ನೀವು ಸರ್ ಈ ಕಡೆ.
ನೀನು.
ಕಿಮ್ಸ ಜಲ್ದಿ, ಕಿಮ್ಸ್ ಜಲ್ದಿ. ಹಲೋ.